ಹಾಯ್ ಫ್ರೆಂಡ್ಸ್, ಜಾನಪದ ಗೀತೆ. ನೀರ ಯಾಕ ನಿನ್ನ ಕಣ್ಣಾಗ, ನಿನ್ನ ಗಂಡನ ಮನೆಗೆ ತಂಗಿ ನೀನು ಹೊರಟು ಹೋಗುವಾಗ. ನೀರ ಯಾಕ ನಿನ್ನ ಕಣ್ಣಾಗ, ನಿನ್ನ ಗಂಡನ ಮನೆಗೆ ತಂಗಿ ನೀನು ಹೊರಟು ಹೋಗುವಾಗ. ತುಸರಗಿರಲಿ ಹುಬ್ಬಿನ ಮ್ಯಾಗ, ಬಂದು ನಿಲ್ಲಬೇಡ ಬಾಗಿಲದಾಗ. ತುಸರಗಿರಲಿ ಹುಬ್ಬಿನ ಮ್ಯಾಗ, ಬಂದು ನಿಲ್ಲಬೇಡ ಬಾಗಿಲದಾಗ. ತಿಳ್ಕೊಂಡು ನಡಿನಿ ಅಂತರಂಗದಾಗ, ತಿಳ್ಕೊಂಡು ನಡಿನಿ ಅಂತರಂಗದಾಗ, ಸತ್ಯವಾನ ಸತಿ ಸಾವಿತ್ರಿ ಹಾಂಗ. ನೀರ ಯಾಕ ನಿನ್ನ ಕಣ್ಣಾಗ, ನಿನ್ನ ಗಂಡನ ಮನೆಗೆ ತಂಗಿ ನೀನು ಹೊರಟು ಹೋಗುವಾಗ. ಹುಚ್ಚ ಗಂಡನೆಂದು ತಿಳಿಯಬ್ಯಾಡ, ಭಕ್ತಿಯಿಂದ ನೋಡು ಅವನ. ಹುಚ್ಚ ಗಂಡನೆಂದು ತಿಳಿಯಬ್ಯಾಡ, ಭಕ್ತಿಯಿಂದ ನೋಡು ಅವನ. ಮುಕ್ತಿ ಸಿಗುವುದು ಅವನಿಂದ ನಿನಗ, ಮುಕ್ತಿ ಸಿಗುವುದು ಅವನಿಂದ ನಿನಗ, ಸತ್ಯವಾನ ಸತಿ ಸಾವಿತ್ರಿ ಹಾಂಗ. ನೀರ ಯಾಕ ನಿನ್ನ ಕಣ್ಣಾಗ, ನಿನ್ನ ಗಂಡನ ಮನೆಗೆ ತಂಗಿ ನೀನು ಹೊರಟು ಹೋಗುವಾಗ. ಆರು ಮೂರು ಮಂದಿ ಗೆಳತಾರು ನಿನಗ, ಅಲ್ಲದು ಹೇಳುತ್ತಾರ ದಾರಿಯೊಳಗ. ಆರು ಮೂರು ಮಂದಿ ಗೆಳತರು ನಿನಗ, ಅಲ್ಲದು ಹೇಳುತ್ತ ದಾರಿಯೊಳಗ. ಲಕ್ಷ ಕೊಡಬೇಡ ಅವರ ಮ್ಯಾಗ, ಲಕ್ಷ ಕೊಡಬೇಡ ಅವರ ಮ್ಯಾಗ, ಸತ್ಯವಾನ ಸತಿ ಸಾವಿತ್ರಿ ಹಾಂಗ. ನೀರ ಯಾಕ ನಿನ್ನ ಕಣ್ಣಾಗ, ನಿನ್ನ ಗಂಡನ ಮನೆಗೆ ತಂಗಿ ನೀನು ಹೊರಟು ಹೋಗುವಾಗ. ಚಿನ್ನಾಭರಣ ಯಾಕವ್ವ ನಿನಗ, ಅದ್ರೊಳಗೇನೂ ಇಲ್ಲ ತಂಗಿ. ಚಿನ್ನಾಭರಣ ಯಾಕವ್ವ ನಿನಗ, ಅದ್ರೊಳಗೇನೂ ಇಲ್ಲ ತಂಗಿ. ಕಟ್ಟಿದ ಕರಿಮಣಿ ಗಟ್ಟಿಯಾಗಿರಲೆಂದು, ಕಟ್ಟಿದ ಕರಿಮಣಿ ಗಟ್ಟಿಯಾಗಿರಲೆಂದು ಬೇಡಿಕೊಳ್ಳುವೆ ಶಿವ ಶಾಂಭವಗ. ನೀರ ಯಾಕ ನಿನ್ನ ಕಣ್ಣಾಗ, ನಿನ್ನ ಗಂಡನ ಮನೆಗೆ ತಂಗಿ ನೀನು ಹೊರಟು ಹೋಗುವಾಗ. ನೀರ ಯಾಕ ನಿನ್ನ ಕಣ್ಣಾಗ, ನೀರ ಯಾಕ ನಿನ್ನ ಕಣ್ಣಾಗ, ನಿನ್ನ ಗಂಡನ ಮನೆಗೆ ತಂಗಿ ನೀನು ಹೊರಟು ಹೋಗುವಾಗ. ಈ ಒಂದು ಜಾನಪದ ಗೀತೆ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.